ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ದಶರಥ ಮಹಾರಾಜನು ಆಯೋಜಿಸಿದ್ದಂತಹ ಶ್ರೀರಾಮನ ಯುವರಾಜ ಪಟ್ಟಾಭಿಷೇಕಕ್ಕೆ ಕೈಕೇಯಿಯೇ ಮಗ್ಗುಲ ಮುಳ್ಳಾಗಿ ಬಿಟ್ಟಳು. ಕೊನೆಗೂ ತಾನು ಬಯಸಿದಂತಹ ಎರಡು ವರಗಳಿಂದಾಗಿ ಭರತನಿಗೆ ರಾಜ್ಯಾಭಿಷೇಕವನ್ನೇನೋ ದಶರಥನು ಒಪ್ಪಿಕೊಳ್ಳುತ್ತಿದ್ದ. ಆದರೆ ಶ್ರೀರಾಮನಿಗೆ ವನವಾಸ ಎಂಬುದು ದಶರಥನಿರಲಿ, ಇಡೀ ಅಯೋಧ್ಯೆಯಲ್ಲೇ ಯಾರಿಗೂ ಒಪ್ಪಿಗೆಯಾಗದಂತಹ ವಿಚಾರ. ಆದರೆ ಶ್ರೀರಾಮಚಂದ್ರನು ಮಾತ್ರ ನಿರ್ಲಿಪ್ತನಾಗಿ ಚಿನ್ನದ ಸರಪಳೆಯ ಬಂಧನವೊಂದು ಕಡಿದು ಹೋಯಿತೆಂದು ಆತ ತನ್ನ ತಾಯಿಯ ಬಳಿಗೆ ಬಂದಿದ್ದಾನೆ. ತಾಯಿಯೊಡನೆ ಸೀತೆಯೂ ಇರುವಳು. ತಾಯಿಯನ್ನಾದರೂ ಹೇಗೋ ಒಪ್ಪಿಸಿದ. ತನ್ನ ಪತಿಯ ಹಿತವನ್ನು ಚಿಂತಿಸುತ್ತಾ ಪಟ್ಟದ ರಾಣಿಯಾಗಿ ಕೌಸಲ್ಯೆ ತನ್ನ ಮಗನಿಗೆ ಆಶೀರ್ವದಿಸಿ ಕಾಡಿಗೆ ಕಳುಹಿಸಲು ಒಪ್ಪಿಕೊಳ್ಳುತ್ತಾಳೆ. ಆದರೆ ಸೀತಾಮಾತೆಯು ಮಾತ್ರ ನಿನ್ನನ್ನು ಬಿಟ್ಟು ಒಂದು ಕ್ಷಣವೂ ನಾನು ಬದುಕಿರಲಾರೆ ಎಂಬ ಭಾವವನ್ನು ವ್ಯಕ್ತಪಡಿಸಿದಾಗ ಅಂತಿಮವಾಗಿ ಶ್ರೀರಾಮಚಂದ್ರನು ಸೀತೆಯನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲು ಇಚ್ಛಿಸುತ್ತಾನೆ. ಮುಂದೆ ಲಕ್ಷ್ಮಣನ ಸರದಿ. ಸಮಾಚಾರ ಜಬ ಲಕ್ಷ್ಮಣ ಪಾಯೇ, ವ್ಯಾಕುಲ ಬಿಲಕ ಬದನ ಉಟಿದಾಯೇ, ಕಂಪ ಪುಲಕತನ ನಯನ ಸನೀರ, ಗಹೇ ಚರಣ ಅತಿ ಪ್ರೇಮ ಅಧೀರ, ಕಹಿನ ಸಕತ ಕಚು ಚಿತವತ ರಠಾಡೆ, ಮೀನು ದೀನ ಜನು ಜಲತೆ ಕಾಢೆ, ಸೋಚು ಹೃದಯ ವಿಧಿ ಕಾಹು ನಿಹಾರ, ಸಬು ಸುಖ ಸಬು ಸುಖ ಸುಕೃತ ಸಿರಾನ ಹಮಾರ, ಮೋಕಹು ಕಾಹ ಕಹ ಬರಘುನಾಥ, ರಖಿಹಿ ಭವನ ಕಿ ಲೇಹಿ ಸಾಥ, ರಾಮ ಬಿಲೋಕಿ ಬಂಧು ಕರ ಜೋರೆ, ದೇಹ ಗೇಹ ಸಬಸನ ತೃಣ ದೋರೆ, ಬೋಲೆ ಲಚನು ರಾಮ ನಯನಾಗರ, ಶೀಲ ಸನೇಹ ಸರಳ ಸುಖ ಸಾಗರ, ತಾತ ಪ್ರೇಮ ಜಸ ಜನಿ ಕದರಾಹು, ಸಮಚಿ ಹೃದಯ ಪರಿಣಾಮವು ಛಾಹು.
ರಾಮನ ವನಗಮನದ ವಾರ್ತೆಯು ಲಕ್ಷ್ಮಣನಿಗೆ ಮುಟ್ಟಿದಾಗ ಅವನು ಅತ್ಯಂತ ವ್ಯಾಕುಲಗೊಂಡು ಸಪ್ಪೆ ಮೋರೆ ಹಾಕಿಕೊಂಡು ಅಣ್ಣನ ಬಳಿಗೆ ಗಾಬರಿಯಿಂದ ಓಡಿದ. ಅವನ ಶರೀರ ಕಂಪಿಸುತ್ತಿತ್ತು, ರೋಮಾಂಚನಗೊಂಡಿತ್ತು, ಕಣ್ಣು ತುಂಬಿ ಬಂದವು. ಪ್ರೇಮ ವಿಹ್ವಲನಾಗಿ ಶ್ರೀರಾಮನ ಚರಣಗಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. ಅವನ ಬಾಯಿಂದ ಮಾತೇ ಹೊರಡದು. ಸುಮ್ಮನೆ ನಿಂತುಕೊಂಡು ನೀರಿನಿಂದ ತೆಗೆದ ಮೀನಿನಂತೆ ಅವನು ದೀನನಾಗಿ ಮಿಕಿ ಮಿಕಿ ನೋಡತೊಡಗಿದನು. ಅವನು ಮನಸ್ಸಿನಲ್ಲಿ ಯೋಚಿಸುತ್ತಿರುವನು, ಹೇ ವಿಧಾತ, ಮುಂದೆ ಏನು ಆಗುವುದಿದೆ? ನಮ್ಮ ಪುಣ್ಯ ಸುಖ ಎಲ್ಲ ಮುಗಿದು ಹೋದವೆ. ಶ್ರೀರಾಮನು ನನಗೆ ಏನು ಅಪ್ಪಣೆ ಕೊಡುವನು? ಮನೆಯಲ್ಲೇ ಇರು ಎನ್ನುವನೋ, ಜೊತೆಯಲ್ಲಿ ಕರೆದುಕೊಂಡು ಹೋಗುವನೋ ಕಾಣೆ. ಅಂಜಲಿ ಬದ್ಧನಾಗಿ ಶರೀರ, ಮನೆ, ಮಠ ಇವೆಲ್ಲದರೊಡನೆ ಸಂಬಂಧ ಹರಿದುಕೊಂಡು ನಿಂತಿರುವ ಲಕ್ಷ್ಮಣನನ್ನು ನೋಡಿ ನೀತಿಶಾಸ್ತ್ರ ನಿಪುಣನು, ಶೀಲ, ಸ್ನೇಹ, ಸರಳತೆ, ಸುಖ ಇವುಗಳ ಸಾಗರನು ಆದ ಶ್ರೀರಾಮಚಂದ್ರನು ಇಂತು ನುಡಿದನು. ಮಗು, ಪ್ರೇಮಾತಿರೇಕದಿಂದ ನೀನು ಧೈರ್ಯಗೆಡಬೇಡ. ಪರಿಣಾಮದಲ್ಲಿ ಆಗುವ ಆನಂದವನ್ನು ಹೃದಯದಲ್ಲಿ ತುಂಬಿಕು. ಮುಂದೆ ಶುಭವೇ ಆಗುವುದು. ಮಾತಾ ಪಿತು ಗುರುಸ್ವಾಮಿ ಸಿಖ ಸಿರ ಧರಿ ಕರಹಿ ಸುಭಾಯ, ಲಹೆವು ಲಾಭು ತಿನ್ಹ ಜನಮ ಕರ ನತರು ಜನಮು ಜಗಚಾಯ. ತಂದೆ, ತಾಯಿ, ಗುರು ಇವರ ಉಪದೇಶಗಳನ್ನು, ಒಡೆಯನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವವರ ಜನ್ಮ ಸಾರ್ಥಕವಾಗುತ್ತದೆ. ಇಲ್ಲವಾದರೆ ಅವರ ಜನ್ಮ ವ್ಯರ್ಥವೇ ಸರಿ. ಅಸಜಿಯ ಜಾನಿ ಸುನಹು ಸಿಖ ಬಾಯಿ, ಕರಹು ಮಾತು ಪಿತು ಪದ ಸೇವಕಾಯಿ, ಭವನ ಭರತ್ ರಿಪು ಸೂದನು ನಾಹಿ, ರಾವು ವೃದ್ಧ ಮಮ ದುಃಖ ಮನ ಮಾಹಿ, ಮೈ ಬನ ಜಾವು ಉಮತ್ ತುಮಹಿ ಲಿಹಿ ಸಾತಾ, ಹೋಯಿ ಸಬಕಿ ವಿಧಿ ಅವಧ ಅನಾಥ, ಗುರು ಪಿತು ಮಾತು ಪ್ರಜಾ ಪರಿವಾರು, ಸಬ ಕಹು ಪರ ಇದು ಸಹ ದುಃಖ ಬಾರು, ರಹು ಕರಹು ಸಬ ಕರ ಪರಿತೋಷು, ನತರು ತಾತ ಹೊಯಿಹಿ ಬಡದೋಷು, ಜಾಸ ರಾಜ ಪ್ರಿಯ ಪ್ರಜಾ ದುಖಾರಿ, ಸೋ ನೃಪ ಅವಸಿ ನರಕ ಅಧಿಕಾರಿ, ರಹು ತಾತ ಅಸಿ ನೀತಿ ಬಿಚಾರಿ, ಸುನತ ಲಖನು ಭಯೆ ವ್ಯಾಕುಲ ಭಾರಿ, ಸಿಯರೇ ಪ್ರವಚನ ಸೂಖಿ ಗಯೆ ಕೈಸೆ, ಪರಸತ ತುಹಿನ ತಾಮರಸು ಜೈಸೆ.
ಸೋದರ, ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ನನ್ನ ಮಾತನ್ನು ಕೇಳು. ತಂದೆ ತಾಯಿಯವರ ಸೇವೆ ಮಾಡಿಕೊಂಡು ನೀನು ಇಲ್ಲೇ ಇರು. ಭರತ ಶತ್ರುಘ್ನರು ಬೇರೆ ಮನೆಯಲ್ಲಿಲ್ಲ. ಮಹಾರಾಜರು ವಯೋವೃದ್ಧರು. ಅದು ಅಲ್ಲದೆ ಅವರು ನನ್ನನ್ನು ಹೆಚ್ಚು ಹಚ್ಚಿಕೊಂಡು ತುಂಬಾ ದುಃಖಗೊಂಡಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ನಾನು ನಿನ್ನನ್ನು ಜೊತೆಯಲ್ಲಿ ಕರೆದುಕೊಂಡು ಕಾಡಿಗೆ ಹೋದರೆ ಅಯೋಧ್ಯೆ ಎಲ್ಲ ವಿಧದಿಂದಲೂ ಅನಾಥವಾಗುವುದು. ಗುರುಗಳು, ತಂದೆ ತಾಯಂದಿರು, ಪ್ರಜೆ ಪರಿವಾರದವರು ಹೀಗೆ ಎಲ್ಲರೂ ದುರ್ಭರವಾದ ದುಃಖವನ್ನು ಹೊಂದುವರು. ಆದ್ದರಿಂದ ನೀನು ಇಲ್ಲೇ ಇದ್ದು ಎಲ್ಲರನ್ನೂ ಸಮಾಧಾನಪಡಿಸು. ಇಲ್ಲವಾದರೆ ತಮ್ಮ ದೊಡ್ಡ ದೋಷ ತಟ್ಟೀತು. ತನ್ನನ್ನು ಪ್ರೇಮಿಸುವ ಪ್ರಜೆಗಳಿಗೆ ದುಃಖಕ್ಕೀಡು ಮಾಡುವ ರಾಜನು ನಿಶ್ಚಯವಾಗಿ ನರಕಕ್ಕೆ ಹೋಗುವನು. ಆದ್ದರಿಂದ ಮಗು, ಇದನ್ನು ನೀನು ಧರ್ಮವೆಂದು ಭಾವಿಸಿ ಮನೆಯಲ್ಲೇ ಇರು. ಇದನ್ನು ಕೇಳಿದ ಕೂಡಲೇ ಲಕ್ಷ್ಮಣನು ತುಂಬಾ ವ್ಯಾಕುಲಗೊಂಡನು. ಶ್ರೀರಾಮನ ಶೀತಲ ವಚನಗಳಿಂದ ಮಂಜಿನ ಸ್ಪರ್ಶಕ್ಕೆ ಕಮಲವು ಬಾಡುವಂತೆ ಲಕ್ಷ್ಮಣನ ಮುಖ ಬಾಡಿಹೋಯಿತು. ಉತರುನ ಆವತ ಪ್ರೇಮ ಬಸಗಹೇ ಚರಣ ಅಕುಲಾಯಿ, ನಾಥ ದಾಸುಮೈ ಸ್ವಾಮಿ ತುಮ್ಹ ತಜಹು ನ ತಜಹುತ ಕಾಹ ಬಸಾಯಿ. ಪ್ರೇಮ ಪರವಶನಾದ ಲಕ್ಷ್ಮಣನಿಗೆ ಉತ್ತರ ಕೊಡಲು ಮಾತೇ ಹೊರಡದಾಗಿದೆ. ಅವನು ವ್ಯಾಕುಲನಾಗಿ ಶ್ರೀರಾಮಚಂದ್ರನ ಚರಣಗಳಲ್ಲಿ ಕೆಳಗೆ ಬಿದ್ದು ನುಡಿದನು. ಸ್ವಾಮಿ, ನಾನು ನಿನ್ನ ದಾಸನು, ನೀನು ನನಗೆ ಈಶನು. ಆದ್ದರಿಂದ ನೀನೇ ನನ್ನನ್ನು ತೊರೆಯುವೆಯಾದರೆ ನನ್ನ ಗತಿ ಏನಾದೀತು? ದೀನ್ ಹಿ ಮೋಹಿ ಸಿಖ ನೀಕೆ ಗೋಸಾಯಿ, ಲಾಗಿ ಅಗಮ ಆಪನೀ ಕದರಾಯಿ, ನರಬರ ಧೀರ ಧರ್ಮ ಧುರಧಾರಿ, ನಿಗಮ ನೀತಿ ಕಹುತೆ ಅಧಿಕಾರಿ, ಮೈಸಿ ಸುಪ್ರಭು ಸನೇಹ ಪ್ರತಿಪಾಲ, ಮಂದರು ಮೇರು ಕಿಲೆ ಹಿಮರಾಲ, ಗುರಪಿತು ಮಾತು ನ ಜಾನವು ಕಾಹು, ಕಹವು ಸುಭಾವು ನಾಥ ಪತಿಯಾಹು, ಜಹಲಗಿ ಜಗತ ಸನೇಹ ಸಗಾಯಿ, ಪ್ರೀತಿ ಪ್ರತೀತಿ ನಿಗಮ ನಿಜುಗಾಯಿ, ಮೊರೆ ಸಬಯಿ ಏಕ ತುಮ ಸ್ವಾಮಿ, ದೀನ ಬಂಧು ಉರ ಅಂತರ ಜಾಮಿ, ಧರ್ಮ ನೀತಿ ಉಪದೇಸಿ ಅತಾಹಿ, ಕೀರತಿ ಭೂತಿ ಸುಗತಿ ಪ್ರಿಯ ಜಾಹಿ, ಮನ ಕ್ರಮ ಬಚನ ಚರಣ ರಥ ಹೋಯಿ, ಕೃಪಾ ಸಿಂಧು ಪರಿ ಹರಿ ಅಕೀರ್ ಸೋಯಿ. ಸ್ವಾಮಿ, ನೀವೇನೋ ನನಗೆ ಒಳ್ಳೆಯ ಉಪದೇಶವನ್ನೇ ಕೊಟ್ಟಿರುವಿರಿ. ಆದರೆ ಅದು ನನ್ನ ದೌರ್ಬಲ್ಯದಿಂದ ಅಸಾಧ್ಯವೆನಿಸಿದೆ.
ಧೀರರು ಧರ್ಮನಿರತರು ಆದ ಶ್ರೇಷ್ಠರು ಮಾತ್ರ ವೇದ ನೀತಿ ಶಾಸ್ತ್ರಗಳಿಗೆ ಅಧಿಕಾರಿಗಳು. ಆದರೆ ನಾನು ಪ್ರಭುಗಳ ಪ್ರೇಮದಲ್ಲಿ ಬೆಳೆದ ಹಸುಳೆಯಾಗಿರುವೆನು. ಹಂಸವು ಎಲ್ಲಾದರೂ ಮಂದರಾಚಲವನ್ನು ಅಥವಾ ಮೇರು ಪರ್ವತವನ್ನು ಹೊರಬಲ್ಲದೆ? ಪ್ರಭು, ಸಹಜವಾಗಿಯೇ ಹೇಳುತ್ತಿದ್ದೇನೆ, ನಿಮ್ಮನ್ನು ಬಿಟ್ಟು ಗುರು ಹಿರಿಯರು ತಂದೆ ತಾಯಂದಿರು ಯಾರನ್ನು ನಾನು ಅರಿಯೆ. ಇದನ್ನು ನಂಬಿರಿ. ಓ ದೀನಬಂಧು, ಓ ಸರ್ವಾಂತರ್ಯಾಮಿ, ವೇದಗಳು ಹೊಗಳುವ ಸ್ನೇಹ ಬಂಧಗಳು, ಪ್ರೇಮ ವಿಶ್ವಾಸಗಳು ಈ ಜಗತ್ತಿನಲ್ಲಿ ನನಗೆ ಎಲ್ಲವೂ ನೀನೇ ಆಗಿರುವೆ. ಯಶ, ಐಶ್ವರ್ಯ, ಸದ್ಗತಿ ಬಯಸುವವರಿಗೆ ಧರ್ಮವನ್ನು ನೀತಿಶಾಸ್ತ್ರವನ್ನು ಉಪದೇಶಿಸಬೇಕು. ಆದರೆ ನನಗೆ ಅವು ಯಾವುವೂ ಬೇಡ. ಓ ಕೃಪಾ ಸಿಂಧು, ಮನೋವಾಕ್ಕರ್ಮಗಳಿಂದ ನಿನ್ನಲ್ಲೇ ಅನುರಕ್ತನಾದ ನನ್ನನ್ನು ದೂರೀಕರಿಸುವುದೇ? ಕರುಣಾ ಸಿಂಧು ಸುಬಂಧು ಕೇಸುನಿ ಮೃದು ಬಚನ ವಿನೀತ ಸಮುಜಾಯೇ ಉರಲಾಯೇ ಪ್ರಭು ಜಾನಿ ಸನೇಹ ಸಭೀತ. ಕರುಣಾ ಸಿಂಧುವಾದ ಶ್ರೀರಾಮಚಂದ್ರನು ತನ್ನ ತಮ್ಮನ ಕೋಮಲವೂ ವಿನಯಪೂರ್ಣವೂ ಆದ ಮಾತುಗಳನ್ನು ಕೇಳಿ ಪ್ರೇಮಾತಿರೇಕದಿಂದ ಅವನು ಹೆದರಿದನೆಂದು ತಿಳಿದು ಅವನನ್ನು ಎದೆಗಪ್ಪಿಕೊಂಡು ಸಮಾಧಾನಪಡಿಸಿದನು. ಎಲ್ಲಿ ರಾಮನಿರುವನೋ ಅಲ್ಲಿ ಹಿಂದೆ ಲಕ್ಷ್ಮಣನು ಇರಲೇಬೇಕಲ್ಲವೇ? ಲಕ್ಷ್ಮಣನ ಅಸ್ತಿತ್ವ ರಾಮನಿಲ್ಲದೆ ಇರುವುದೇ ಇಲ್ಲ. ಹಾಗಿರುವಾಗ ಶ್ರೀರಾಮಚಂದ್ರನು 14 ವರ್ಷ ಕಾಡಿಗೆ ಹೋದರೆ ಲಕ್ಷ್ಮಣನಿಗೆ ನೀನು ತಂದೆ ತಾಯಂದಿರ ಗುರು ಹಿರಿಯರ ಸೇವೆ ಮಾಡಿಕೊಂಡಿರು ಎಂದರೆ ಲಕ್ಷ್ಮಣನಿಗೆ ತಂದೆ ತಾಯಿ ಗುರು ಹಿರಿಯರು ಎಲ್ಲವೂ ಕೂಡ ಶ್ರೀರಾಮನೇ ಆಗಿರುವನು. ಆ ಶ್ರೀರಾಮನೇ ಕಣ್ಣೆದುರು ಇಲ್ಲದಿರುವಾಗ ಲಕ್ಷ್ಮಣನಾದರೂ ಯಾರ ಸೇವೆಯನ್ನು ಮಾಡಿಯಾನು? ಆತನಿಗೆ ಬೇರಾರು ಕೂಡ ಕಣ್ಣಿಗೆ ಬೀಳುವುದಿಲ್ಲವಲ್ಲ. ಇದನ್ನು ಅರಿತು ರಾಮನು ಮುಂದೆ ಲಕ್ಷ್ಮಣನನ್ನು ಕರೆದುಕೊಂಡು ಹೋಗಲೇಬೇಕು. ಅಂತಹ ಸ್ಥಿತಿ ಲಕ್ಷ್ಮಣನದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.